ಕರ್ತನ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವೀಕ್ಷಣೆಯನ್ನು ಮಾಡ್ತಾರುವ ಎಲ್ಲ ನನ್ನ ಸಹೋದರ ಸಹೋದರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ಅರ್ಪಿಸುತ್ತಾ, ಇವತ್ತಿನ ಚಿಂತೆಗಾಗಿ ನಾವು ಆದಿಕಾಂಡ 49ನೇ ಅಧ್ಯಾಯವನ್ನು ನಾವು ನೋಡುವುದಾದರೆ, ಈ ಲೋಕದಲ್ಲಿ ಅನೇಕರು ಅನೇಕರನ್ನು ಆಶೀರ್ವಾದ ಮಾಡಿರೋದನ್ನು ನಾವು ನೋಡಿದ್ದೀರಿ. ಇವತ್ತು ಯಾವುದೋ ಒಂದು ಮದುವೆಗಳು ನಡೆಯುವಾಗ ಅನೇಕರು ಹೋಗಿ ಬಂಧು ಮಿತ್ರರು, ಅನೇಕ ಫ್ರೆಂಡ್ಸು ಎಲ್ಲ ಹೋಗಿ ನಾವೇನು ಮಾಡ್ತೀರಿ, ಗಂಡು ಮತ್ತು ಹೆಣ್ಣನ್ನು ನಾವೇನು ಮಾಡ್ತೀರಿ, ಅವರನ್ನ ಆಶೀರ್ವಾದ ಮಾಡ್ತೀರಿ. ಒಂದು ಬರ್ತ್ಡೇ ಫಂಕ್ಷನ್ಗೆ ಹೋದಾಗ ಮಗುಗೆ ಅನೇಕ ಉಡುಗೊರೆಯನ್ನು ತೆಗೆದುಕೊಂಡು ಹೋಗಿ ಆ ಮಗುವನ್ನ ಸುಖವಾಗಿ ಬಾಳು ಅಂತೇಳಿ ಅನೇಕ ರೀತಿಯಲ್ಲಿ ಅವರನ್ನ ನಾವು ಆಶೀರ್ವಾದ ಮಾಡೋದು ನೋಡಿದ್ದೀರಿ. ಇಲ್ಲಿ ಅದೇ ರೀತಿ ಆ ಯಾಕೋಬನನು ತನ್ನ 12 ಮಕ್ಕಳನ್ನ, ಗಂಡು ಮಕ್ಕಳನ್ನ ಏನು ಮಾಡ್ತಾ ಇದ್ದಾನೆ, ಆಶೀರ್ವಾದವನ್ನ ಮಾಡ್ತಾ ಇದ್ದಾನೆ. ಮೊದಲನೇದಾಗಿ ನಾವು ನೋಡೋದಾದರೆ 49ನೇ ಅಧ್ಯಾಯ 3ನೇ ವಚನದಲ್ಲಿ ನೋಡೋದಾದರೆ, ತನ್ನ ಚೊಚ್ಚಲ ಮಗನು ಆದ ರೂಬೇನನನ್ನ ಕರೆದಿ ರೂಬೇನನಿಗೆ ಏನು ಮಾಡ್ತಾ ಇದ್ದಾನೆ ಈ ಯಾಕೋಬನು, ಮೊದಲನೇದಾಗಿ ಒಂದು ಮಾತು, ಕಿವಿ ಮಾತನ್ನು ಹೇಳ್ತಾ ಇದ್ದಾನೆ. ಏನಂತ ಹೇಳ್ತಾ ಇದ್ದಾನೆ ಅಂದ್ರೆ, ನೋಡು ಮಗನೇ, ನೀನು ನೀರಿನ ತರ ನಿನ್ನ ಮನಸ್ಸನ್ನು ಇಕ್ಕೊಂಬೇಡ. ನಿನ್ನ ಮನಸ್ಸನ್ನು ನೀನೇನು ಮಾಡಬೇಕು, ಬಂಡೆಯಾಗಿ ನೀನೇನೋ ಇಕ್ಕೊಳ್ಳೋದಾದ್ರೆ ದೇವರು ನಿನ್ನನ್ನೇನು ಮಾಡ್ತಾರೆ, ಅಧಿಕವಾಗಿ ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ಮೊದಲನೇ ಮಗನಾದ ರೂಬೇನನಿಗೆ ಯಾಕೋಬನು ಹೇಳ್ತಾನೆ, ನೀರಿನ ಮೇಲೆ ಮನೆಯನ್ನ ಕಟ್ಟಬೇಡ. ದೇವರ ಮಕ್ಕಳೇ, ನಮ್ಮ ದೇಶವನ್ನು ಬಿಟ್ಟು ಅನೇಕ ದೇಶಗಳಲ್ಲಿ, ನೆದರ್ಲ್ಯಾಂಡ್ ಆಗ್ಲಿ, ಥಾಯ್ಲೆಂಡ್ ಆಗ್ಲಿ, ಮಾಲ್ಡೀವ್ಸ್ ಆಗ್ಲಿ, ಅಲ್ಲೆಲ್ಲ ನೀವು ನೋಡುವುದಾದ್ರೆ ಅನೇಕ ಮನೆಗಳನ್ನ ನೀರಿನ ಮೇಲೆ ಕಟ್ಟಿರ್ತಾರೆ. ಅಲ್ಲಿ ನಮ್ಮ ತರ ಒಣಭೂಮಿ ಇರೋದಿಲ್ಲ, ಅಲ್ಲಿ ನೀರಿನ ಪ್ರದೇಶ ಇರೋದ್ರಿಂದ ಅವರು ಮನೆಗಳನ್ನ ನೀರಿನ ಮೇಲೆ ಕಟ್ಟಿಕೊಂಡು ಜೀವನವನ್ನ ಮಾಡ್ತಾ ಇರ್ತಾರೆ. ನೋಡಿ, ನೀರಿನ ಮೇಲೆ ಜೀವನ ಮಾಡುವಂತ ಮನುಷ್ಯನ ಪರಿಸ್ಥಿತಿ ಯಾವತ್ತು ಏನಾಗುತ್ತೆ ಎಂಬ ಭಯಭೀತನಾಗಿ ಅವನೇನ್ ಮಾಡ್ತಾ ಇರ್ತಾನೆ, ಜೀವನವನ್ನು ನಡೆಸ್ತಾ ಇರ್ತಾನೆ. ಕರೆಕ್ಟು. ಯಾವ ಅಲೆಗಳು ಬರುತ್ತೆ ನೋಡಿ, ಸಮುದ್ರದ ಮೇಲೆ ಯಾವತ್ತನ ಸಮುದ್ರ ಶಾಂತವಾಗಿರೋದು ನೋಡಿದೀರಾ ನೀವು? ಸಮುದ್ರ ಯಾವತ್ತೂ ಶಾಂತವಾಗಿರೋದಿಲ್ಲ. ಅದೇನು ಮಾಡುತ್ತೆ, ಒಂದು ಅಲೆ ಹೋಗ್ತಾ ಇದ್ದಂಗೆ ಇನ್ನೊಂದು ಅಲೆ ಏನಾಗುತ್ತೆ ಬರ್ತಾ ಇರುತ್ತೆ. ಸಿಡಿಲು, ಮಳೆ, ಸುನಾಮಿ, ಅನೇಕ ವಿಧವಾದ ತೊಂದರೆಗಳಲ್ಲಿ ಈ ಸಮುದ್ರ ಇರುತ್ತೆ. ಆದ್ರಿಂದ ಅಲ್ಲಿ ಅನೇಕ ಸತಿ ಅನೇಕ ವಿಪತ್ತುಗಳು ನಡೆದಿರ್ಬೋದು, ಅನೇಕ ಗಂಡಾಂತರಗಳು ನಡೆದಿ ಆ ಮನೆಗಳು ಬಿದ್ದೋಗಿರ್ಬೋದು. ಅದಕ್ಕೆ ಯಾಕೋಬನ ಏನ್ ಹೇಳ್ತಾನೆ, ತನ್ನ ಮಗನಿಗೆ, ದೊಡ್ಡ ಮಗನಿಗೆ ಏನ್ ಹೇಳ್ತಾ ಇದ್ದಾನಂದ್ರೆ, ನೀನು ನೀರಿನ ತರ ಇರಬೇಡ ಮಗಳೇ, ನೀನು ನೀರಲ್ಲಿ ಮನೆಯನ್ನು ಕಟ್ಟಿಕೊಳ್ಳಬೇಡ, ನಿನ್ನ ಜೀವಿತವನ್ನ ನೀನೇನ್ ಮಾಡ್ಬೇಕು, ಬಂಡೆಯ ಮೇಲೆ ಮನೆ ಕಟ್ಟು, ಆಗ ನೀನು ಏನಾಗ್ತೀಯಾ, ಆಶೀರ್ವಾದವನ್ನ ಪಡೆದುಕೊಳ್ತೀಯ ಅಂತೇಳಿ ಮಗನಿಗೆ ಕಿವಿ ಮಾತನ್ನ ಹೇಳ್ತಾ ಇದ್ದಾರೆ. ದೇವರ ಮಕ್ಕಳೇ, ಅದೇ ರೀತಿ ನಾವು ಮತ್ತಾಯನ ಬರೆದ ಸುವಾರ್ತೆ 7ನೇ ಅಧ್ಯಾಯ 24-27ರಲ್ಲಿ ದೇವರೊಂದು ಸಾಮ್ಯವನ್ನು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂದ್ರೆ, ನೋಡಿ, ನೀವು ಬಂಡೆಯ ಮೇಲೆ ನಿಮ್ಮ ಮನೆಯನ್ನ ಕಟ್ಕೊಳ್ಳಿ, ಮರಳ ಮೇಲೆ ನಿಮ್ಮ ಮನೆಯನ್ನ ಕಟ್ಟಬೇಡಿ ಅಂತ ಹೇಳ್ತಾರೆ. ದೇವರ ಮಕ್ಕಳೇ, ಬಂಡೆಯ ಮೇಲೆ ಮನೆ ಕಟ್ಟುವುದಂದ್ರೆ ಏನಂದ್ರೆ, ದೇವರ ವಾಕ್ಯದಲ್ಲಿ, ದೇವರ ಪ್ರಾರ್ಥನೆಯಲ್ಲಿ, ದೇವರ ಸಹವಾಸದಲ್ಲಿ, ದೇವರ ಸಂಘದಲ್ಲಿ ನಾವು ಇರುವುದಾದ್ರೆ ಅದೇ ಬಂಡೆಯ ಮೇಲೆ ಏನಾಗಿರುತ್ತೆ, ಮನೆಯನ್ನ ಕಟ್ಟಿರೋದಂತೆ. ಆತನ ಆಜ್ಞೆಗಳನ್ನ ಕೈಗೊಂಡು ಆತನ ವಿಧಿಗಳನ್ನ ನಾವು ಏನ್ ಮಾಡಬೇಕು, ತೆಗೆದುಕೊಂಡು ನಮ್ಮ ಜೀವಿತಗಳಲ್ಲಿ ಆ ರೀತಿ ನಡೆಯೋದು ಏನಾಗಿರುತ್ತೆ, ಬಂಡೆಯ ಮೇಲೆ ಮನೆ ಕಟ್ಟಿರುವಂತದ್ದಾಗಿರುತ್ತೆ. ಈ ನೀರಿನ ಮೇಲೆ ಮನೆ ಕಟ್ಟಿರೋದಂದ್ರೆ ದೇವರ ಆಜ್ಞೆಗಳನ್ನ ಮೀರಿ ನಡೆಯೋದು. ಇವನು ನೋಡೋದಾದ್ರೆ ಈ ಚೊಚ್ಚಲ ಮಗನಾದ ರೋಬೇನನು ಆದಿಕಾಂಡ 35:22ನೇ ವಾಕ್ಯದಲ್ಲಿ ನೋಡುವುದಾದರೆ ಅವನು ಒಂದು ತಪ್ಪಾದ ದೇವರ ಆಜ್ಞೆಯನ್ನು ಮೀರಿ ಒಂದು ತಪ್ಪಾದ ಘಟನೆಯನ್ನ ಮಾಡಿರ್ತಾನೆ. ದೇವರ ಮಕ್ಕಳೇ, ಕೆಟ್ಟ ಪಾಪ ಕಡೆಗೆ ಅವನು ಹೋಗಿರ್ತಾನೆ. ಅದಕ್ಕೋಸ್ಕರ ಇಲ್ಲಿ ದೇವರ ವಾಕ್ಯವನ್ನು ಎಚ್ಚರಿಸ್ತಾರೋ ಈ ತಂದೆ ಏನ್ ಹೇಳ್ತಾ ಇದ್ದಾನೆ, ಮಗನೇ ನೀನು ತಿಳಿದುಕೊಳ್ಳಬೇಕಾಗಿರೋದು ಏನಂದ್ರೆ, ನೀನು ನೀರಿನ ಮೇಲೆ ಮನೆಯನ್ನು ಕಟ್ಟಬೇಡ, ನಿನ್ನ ಜೀವಿತದಲ್ಲಿ ನೀರ್ ತರ ಇರಬೇಡ, ನೀನು ಬಂಡೆಯ ಮೇಲೆ ಮನೆ ಕಟ್ಟುವುದಾದರೆ ಅದು ದೇವರ ಮೇಲೆ, ನೀನು ದೇವರ ವಾಕ್ಯದ ಮೇಲೆ, ದೇವರ ಆಜ್ಞೆಯ ಮೇಲೆ ನೀನೇನಾಗ್ಬೇಕು, ಮನೆಯನ್ನು ಕಟ್ಟು ಅಂತ ಹೇಳ್ತಾ ಇದ್ದಾನೆ. ನೋಡಿ, ಇಲ್ಲಿ ಮುಖ್ಯವಾಗಿ ನಾವು ನೋಡಬೇಕಾದ್ರೆ ದೇವರ ಮಕ್ಕಳೇ, ಒಂದು ತಂದೆ ತನ್ನ ಮಕ್ಕಳನ್ನ ಆಶೀರ್ವಾದ ಪಡಿಸೋದು ಯಾವ ರೀತಿ ಇದೆ ಅಂದ್ರೆ, ಅವನ ಮಾಡಿರುವ ತಪ್ಪುಗಳನ್ನ ಈ ತರ ಮಾಡಿದ್ಯಾ, ನೀನು ಅದನ್ನ ಸರಿತಿದ್ದುಕೊಂಡು ಜೀವನ ಮಾಡಬೇಕು ಅಂತ ಹೇಳಿ ಏನ್ ಮಾಡ್ತಾ ಇದ್ದಾನೆ, ತನ್ನ ಮಕ್ಕಳಿಗೆ ಈ ಯಾಕೋಬನು ಏನ್ ಹೇಳ್ತಾ ಇದ್ದಾನೆ, ಹೇಳ್ಕೊಡ್ತಾ ಇದ್ದಾನೆ. ಅದೇ ರೀತಿ ನಾವು 5ನೇ ಅಧ್ಯಾಯದಲ್ಲಿ ನೋಡೋದಾದ್ರೆ ಇಲ್ಲಿ ಸೀಮೋಯನನು ಮತ್ತು ಲೇವಿಯನು ಅಣ್ಣ ತಮ್ಮಿಂದರು ಇಬ್ಬರು ಇರ್ತಾರೆ. ಅವ್ರಿಗೆ ಏನ್ ಎಚ್ಚರಿಕೆ ಕೊಡ್ತಾರೆ ಅಂದ್ರೆ, ನೀವು ಕತ್ತಿಗಳಿಂದ ಏನಾಗ್ತಾ ಇದ್ದೀರಾ, ಅನೇಕರನ್ನು ಯುದ್ಧ ಮಾಡ್ತಾ ಇದ್ದೀರಾ. ದೇವರ ಮಕ್ಕಳೇ, ಅನೇಕ ಗುಂಪುಗಳ ಜೊತೆ ನೀವೇನಾಗಿದ್ದೀರಾ, ಸೇರಿ ಏನಾಗಿದ್ದೀರಾ, ಕತ್ತಿಯನ್ನ ತೆಗೆದುಕೊಳ್ತಾ ಇದ್ದೀರಾ. ದೇವರ ಮಕ್ಕಳೇ, ಇಲ್ಲಿ ಲೇವಿಯನು ಅಂತ ನೋಡೋದಾದ್ರೆ ಅವರ ಇಬ್ಬರು ಅಣ್ಣ ತಮ್ಮಂದಿರಿಗೆ ಯಾಕೋಬನ ಎಚ್ಚರಿಕೆ ಕೊಡ್ತಾ ಇದ್ದಾನೆ. ನೋಡ್ರಿ, ಕತ್ತಿಯಿಂದ ಅನೇಕ ಬೇರೆಯವರ ಸವಾಸಗಳಲ್ಲಿ ಸೇರಿ ನೀವೇನಾಗ್ತಾ ಇದ್ದೀರಾ, ಕೆಡ್ತಾ ಇದ್ದೀರಿ. ದೇವರ ಮಕ್ಕಳೇ, ಅದನ್ನ ಬಿಟ್ಟು ನೀವು ಒಳ್ಳೆಯ ಸವಾಸವನ್ನ ಮಾಡಿರಿ. ಅನೇಕರನ್ನು ಕೊಲ್ಲಲು ನೀವೇನಾಗಿದ್ದೀರಾ, ಮುಂದಾಗಿದ್ದೀರಾ, ಕೃತ್ಯಗಳನ್ನ ನೀವೇನೋ ಮಾಡಿದ್ದೀರಾ ಅಂತ. ಅದೇ ಆದಿಕಾಂಡ 34:25ನೇ ವಚನದಲ್ಲಿ ನೋಡೋದಾದ್ರೆ ದೇವರ ಮಕ್ಕಳೇ, ಒಂದು ಪಟ್ಟಣವನ್ನು ಇವರಿಬ್ಬರು ಏನು ಮಾಡ್ತಾರೆ, ನಾಶನ ಮಾಡ್ತಾರೆ. ದೇವರ ಮಕ್ಕಳೇ, ಈ ಯಾಕೋಬನ ಮಕ್ಕಳಾದ ಇವರು ಲೇವಿ ಅಂತ ಹೆಸರಿಟ್ಕೊಂಡಿರೋರು ದೇವರ ಆಲಯದಲ್ಲಿ ಕೆಲಸ ಮಾಡಬೇಕಾಗಿ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ, ಹೋಗಿ ಚಾಕು ಕತ್ತಿಗಳನ್ನ ತೆಗೆದುಕೊಂಡು ಏನ್ ಮಾಡ್ತಾ ಇದ್ದಾನೆ, ಅನೇಕರನ್ನ ಸಾಯಿಸ್ತಾ ಇದ್ದಾನೆ. ಲೇವಿ ಅಂದ್ರೆ ಏನು, ಬೈಬಲ್ ಅನ್ನ ತೆಗೆದುಕೊಂಡು ಅನೇಕರಿಗೆ ಬೋಧನೆ ಮಾಡುವಂತ ಒಂದು ವ್ಯಕ್ತಿ ಇವತ್ತು ಏನ್ ಮಾಡ್ತಾ ಇದ್ದಾನೆ, ಚಾಕುವನ್ನು ತೆಗೆದುಕೊಂಡು ಅನ್ಯ ಗುಂಪಿನ ಜೊತೆಗೆ ಸೇರಿ ಒಬ್ಬ ಪ್ರಾಣವನ್ನ ತೆಗೆಯುವಂತವರಾಗಿದ್ದಾರೆ. ದೇವರ ಮಕ್ಕಳೇ, ದೇವರ ಮಕ್ಕಳೇ, ಒಂದು ತಂದೆಯಾದ ಯಾಕೋಬನು ಜವಾಬ್ದಾರಿಯನ್ನು ನೋಡುವುದಾದರೆ ಅವರು ಮಾಡಿರುವ ಒಂದು ತಪ್ಪನ್ನು ಗುರುತು ಮಾಡಿ ಈ ತರ ಎಲ್ಲ ಬದುಕೋದು ನೀವು ದೇವರ ವಾಕ್ಯವನ್ನು ನಡೆದುಕೊಂಡು ಬದುಕರಿ ಅಂತ. ಇವತ್ತು ಅನೇಕರು ತನ್ನ ತನ್ನ ಮಕ್ಕಳು ಮಾಡಿರೋ ತಪ್ಪು ಕೆಲಸವನ್ನ ಜನರ ಮುಂದೆ ಜನರಿಗೆಲ್ಲ ಗೊತ್ತಾಗಿದ್ರು ಅವರು ಅದನ್ನು ಹೇಳ್ಕೊಳ್ಳದೆ ಏನಾಗಿದೆ, ನನ್ನ ಮಕ್ಕಳು ತುಂಬಾ ಒಳ್ಳೆಯವರು, ನನ್ನ ಮಕ್ಕಳು ತುಂಬಾ ಏನು ಗೊತ್ತಿಲ್ದಿರ ಅಮಾಯಕರು ಅಂತೇಳಿ ಅನೇಕರು ಹೇಳ್ಕೊಂಡು ಏನ್ ಮಾಡ್ತಾರೆ, ತನ್ನ ಮಕ್ಕಳ ಪಾಪವನ್ನ, ತನ್ನ ಮಕ್ಕಳು ಮಾಡಿರುವ ಕೃತ್ಯಗಳನ್ನ ಬಚ್ಚಿಕೊಂಡು ನನ್ನ ಮಕ್ಕಳು ನಿಜವಾಗಿಯೂ ಒಳ್ಳೆಯವರು ಅಂತೇಳಿ ಅನೇಕರು ಪ್ರಚಾರ ಮಾಡಿರೋರು ನಾನು ನೋಡ್ತಾ ಇದ್ದೀನಿ. ಕೆಲವು ದಿನಗಳ ಹಿಂದೆ ನಾವು ನೋಡೋದಾದರೆ ಅನೇಕ ಒಂದು ಬೋಧಕರಾದ ಮಕ್ಕಳು ಅನೇಕ ತಪ್ಪು ದಾರಿಗೆ ಹೋಗಿ ಅನೇಕ ಕೆಟ್ಟ ಕೆಲಸವನ್ನು ಮಾಡುವವರು ಅನೇಕ ಜನರು ನೋಡಿರುವಾಗ ಆ ತಪ್ಪನ್ನು ಮುಚ್ಚಿಡಲು ಆ ಬೋಧಕ ನಿಂತ್ಕೊಂಡು ಹೇಳ್ತಾ ಇದ್ದಾನೆ, ನನ್ನ ಮಕ್ಕಳು ತುಂಬಾ ಒಳ್ಳೆಯವರು, ನಮ್ಮ ಮಕ್ಕಳು ಕೆಟ್ಟ ಕೆಲಸ ಮಾಡಿಲ್ಲ ಅಂತೇಳಿ ಬಹಿರಂಗ ಸಭೆಯಲ್ಲಿ ಹೇಳ್ತಾನೆ. ದೇವರ ಮಕ್ಕಳೇ, ಪರಿಶುದ್ಧನಾದ ದೇವರು, ಸರ್ವಶಕ್ತನಾದ ದೇವರು ಎಲ್ಲವನ್ನು ನೋಡುವ ಶಕ್ತನಾಗಿದ್ದಾನೆ. ದೇವರ ಮಕ್ಕಳೇ, ಇವತ್ತು ಅನೇಕ ತಂದೆ ತಾಯಿಗಳು ಮಕ್ಕಳು ಮಾಡಿರುವ ತಪ್ಪುಗಳನ್ನು ಮುಚ್ಚಿಟ್ಟಿ, ಮಕ್ಕಳ ಕಣ್ಣು ಮುಂದೆ ಮಾಡೋ ತಪ್ಪುಗಳನ್ನ ಮರೆ ಮಾಡಿ ಇವತ್ತು ಜನರ ಸಭಾ ಮಂದಿರಗಳ ಮುಂದೆ ಏನ್ ಹೇಳ್ತಾರೆ, ನನ್ನ ಮಕ್ಕಳು ಪಾಪದ ಕೆಲಸಗಳು ಮಾಡಿಲ್ಲ, ನನ್ನ ಮಕ್ಕಳು ತಪ್ಪು ಕೆಲಸ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ದೇವರ ಮಕ್ಕಳೇ, ಅಂತವ್ರಿಗೆಲ್ಲ ಆಶೀರ್ವಾದ. ಇಲ್ಲಿ ಯಾಕೋಬನು ಹೇಳ್ತಾ ಇದ್ದಾನೆ, ನನ್ನ ಮಕ್ಕಳೇ, ನೀವು ಮಾಡಿರೋ ಈ ತಪ್ಪು ಕೆಲಸವನ್ನು ಬಿಟ್ಟು ನೀವು ಏನಾಗಬೇಕು, ದೇವ್ರ ವಾಕ್ಯಕ್ಕೆ ವಿಧೇಯರಾಗಿರಿ, ದೇವರು ಆಗ ನಿಮ್ಮನ್ನ ಆಶೀರ್ವಾದ ಮಾಡ್ತಾನೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ದೇವರ ಮಕ್ಕಳೇ, ಆಶೀರ್ವಾದ ಅನ್ನೋದು ಸುಮ್ಮನೆ ದೇವರು ಕೊಟ್ಟು ಬಿಡೋದಲ್ಲ. ಒಂದು ಮನುಷ್ಯ ತನ್ನ ಪಾಪ ಕೃತ್ಯಗಳನ್ನ ಬಿಟ್ಟು ಸರಿಯಾದ ಮಾರ್ಗಕ್ಕೆ ದೇವರ ಆಜ್ಞೆಯನ್ನು ನಡೆದ ಮೇಲೆ ದೇವರು ಆಶೀರ್ವಾದವನ್ನು ಕೊಡಲು ದೇವರು ಶಕ್ತನಾಗಿದ್ದಾನೆ. ದೇವರ ಮಕ್ಕಳೇ, ಇವತ್ತು ಅನೇಕ ಲೋಕದ ಸಂಗತಿಗಳನ್ನ ನಾವು ನೋಡೋದಾದ್ರೆ ದೇವರ ಮಕ್ಕಳೇ, ಪಾಪ ಮತ್ತು ದೇವರ ಸಭೆಯಲ್ಲಿ ಎರಡು ಇಟ್ಕೊಂಡು ನಮಗೆ ಆಶೀರ್ವಾದ ಬೇಕು ಅಂತ ಹೋಗೋರು ಅನೇಕರಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಂತವ್ರಿಗೆ ಆಶೀರ್ವಾದ ನಿಜವಾಗ್ಲೂ ಸಿಕ್ಕಲ್ಲ. ಆಶೀರ್ವಾದ ಸಿಕ್ಕಿದ್ರು ಅದನ್ನ ಅನುಭವಿಸಕ್ ಆಗೋದಿಲ್ಲ. ದೇವರ ಮಕ್ಕಳೇ, ನೀವು ನಿಮ್ಮ ನಿಮ್ಮ ಐಶ್ವರ್ಯವನ್ನ, ನಿಮ್ಮ ಆಶೀರ್ವಾದವನ್ನ ನೀವು ಅನುಭವಿಸಬೇಕಾದರೆ ದೇವರ ಮಕ್ಕಳೇ, ದೇವರ ವಿಧಿಗಳನ್ನ, ದೇವರ ಆಜ್ಞೆಗಳನ್ನ ಕೈಗೊಂಡ್ರೆ ಮಾತ್ರನೇ ದೇವರು ಒಬ್ಬ ಮನುಷ್ಯನಿಗೆ ಕೊಟ್ಟ ಆಶೀರ್ವಾದವನ್ನು ಅನುಭವಿಸಲು ಸಾಧ್ಯ. ಇವತ್ತು ಲೋಕದಲ್ಲಿ ನೀವು ಅನೇಕರನ್ನ ನೋಡಿದ್ದೀರಿ, ಅನೇಕ ದೊಡ್ಡ ಬಿಲ್ಡಿಂಗ್ಗಳನ್ನು ಕಟ್ಟಿರ್ತಾರೆ. ಗ್ರೂಪ್ ಆಗೋ ಟೈಮಿಗೆ ಆ ವ್ಯಕ್ತಿ ಇಲ್ದಿರುವಂತ ಸಂಗತಿಗಳನ್ನ ನೋಡಿದ್ದೀರಿ. ಎಸ್, ರಿಯಲ್, ನಾನು ಇಂಥ ಸಂಗತಿಗಳನ್ನ ನೋಡಿ ನಿಮ್ಗೆ ಹೇಳ್ತೇನೆ. ದೇವರ ಮಕ್ಕಳೇ, ನಾವು ಆಶೀರ್ವಾದವನ್ನ ಪಡಿಬೇಕು. ನಾವು ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕಾದ್ರೆ ಇಲ್ಲಿ ಯಾಕೋಬನು ಹೇಳ್ತಾನೆ ತನ್ನ ಮಕ್ಕಳಿಗೆ, ಏನ್ ಹೇಳ್ತಾ ಇದ್ದಾನಂದ್ರೆ, ನಿಮ್ಮ ತಪ್ಪುಗಳನ್ನ ನೀವು ಸರಿದಿದ್ದುಕೊಂಡು ನಡೆಯಿರಿ, ನಿಮಗೆ ದೇವರು ಖಂಡಿತವಾಗಿ ಆಶೀರ್ವಾದ ಕೊಡ್ತಾನೆ. ನೀವು ಲೇವಿ ಕೆಲಸ ಮಾಡಬೇಕಾಗಿರೋ ನೀನು ನಿನ್ನ ಕೈಯಲ್ಲಿ ಕತ್ತಿ ಯಾಕೆ? ಲೇವಿ ಮಾಡಬೇಕ, ಲೇವಿ ದೇವರ ಬೋಧನೆಯನ್ನು ಬೋಧನೆ ಮಾಡಬೇಕಾಗಿರೋ ನಿನ್ನ ಸೇವಕನು ನಿನ್ನ ಕೈಯಲ್ಲಿ ಧರ್ಮ ಗ್ರಂಥ ಇರಬೇಕಾಗಿರೋ ನಿನ್ನ ಕೈಯಲ್ಲಿ ಇವತ್ತು ಏನಿದೆ? ದೇವರ ಮಕ್ಕಳೇ, ಅನೇಕರು ಧರ್ಮ ಬೋಧನೆಯನ್ನು ಮಾಡುವ ವ್ಯಕ್ತಿಗಳು, ಈ ಕ್ರಿಸ್ತನ ವಾಕ್ಯವನ್ನು ಹೇಳಿರೋ ಮಕ್ಕಳು ಇವತ್ತು ಅನೇಕರು ಸ್ಟೇಜ್ ಮೇಲೆ ನಿಂತ್ಕೊಂಡು ಶೂಟ್ ಹಾಕೊಂಡು ಬಂದು ನಿಂತ್ಕೊಂಡು ದೇವರ ವಾಕ್ಯ ಹೇಳೋದಲ್ಲ. ದೇವರ ಮಕ್ಕಳೇ, ಪಾಪವನ್ನು ಬದಿಗಿಟ್ಟು ವಾಕ್ಯ ಚಾತುರ್ಯದಿಂದ ಅಲ್ಲ, ದೇವರ ಶಕ್ತಿಯಿಂದ ದೇವರ ಬೋಧನೆಯನ್ನು ಮಾಡಬೇಕಾಗಿದೆ ದೇವರ ಮಕ್ಕಳೇ. ಇವತ್ತು ಸುಮ್ಮನೆ ನಾವೇನೋ ಸ್ಟೈಲಾಗಿ ಬಂದಿದ್ದೀರಿ, ಕೋಟ್ ಹಾಕೊಂಡು ಬಂದಿದ್ದೀರಿ, ನಾವು ಲ್ಯಾಪ್ಟಾಪ್ ಇಕ್ಕೋ ಬಂದು ದೇವರ ವಾಕ್ಯ ಹೇಳ್ತಾ ಇದ್ದೀರಿ ಅಂತಲ್ಲ ದೇವರ ಮಕ್ಕಳೇ. ಫಸ್ಟ್ ತನ್ನ ಜೀವಿತವನ್ನ ಬದಲಾಯಿಸಿಕೊಂಡು ಅನೇಕರಿಗೆ ವಾಕ್ಯವನ್ನು ಹೇಳಿದ್ರೆ ಅದು ಅನೇಕರಿಗೆ ಮುಟ್ಟುವಂತದಾಗಿದೆ. ನೋಡಿ, ದೇವರು ಆಶೀರ್ವಾದವನ್ನು ಕೊಡ್ತಾನೆ, ಆಶೀರ್ವಾದ ಕೊಡೋತಿಲ್ಲ. ಯಾಕಂದ್ರೆ ಆತನ ಆಜ್ಞೆಗಳನ್ನು ಕೈಕೊಂಡು ನಡಿಬೇಕು. ಇದನ್ನೇ ಯಾಕೋಬನು ತನ್ನ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾನೆ. ಇವತ್ತು ಅನೇಕ ಬೋಧಕರು ತನ್ನ ಮಕ್ಕಳಿಗೆ ಕರೆಕ್ಟ್ ಆಗಿ ಹೇಳ್ಕೊಡದಿರುವಂತ ಪರಿಸ್ಥಿತಿಗೆ ಬಂದಿದ್ದಾರೆ. ನನ್ನ ಮಕ್ಕಳು ಒಳ್ಳೆಯವರು, ನನ್ನ ಮಕ್ಕಳು ಒಳ್ಳೆಯವರು, ನನ್ನ ಮಕ್ಕಳು ಯಾವ ತಪ್ಪು ಮಾಡಿಲ್ಲ ಅಂತೇಳಿ ಅದನ್ನ ಸಮರ್ಥಿಸಿಕೊಳ್ಳುವ ಬೋಧಕರು ಈ ಪಟ್ಟಣಗಳಲ್ಲಿ ಎದ್ದೇಳಿದ್ದಾರೆ ದೇವರ ಮಕ್ಕಳೇ. ನೋಡ್ರಿ, ನಾನೊಂದು ಕಡಖಂಡಿತವಾಗಿ ನಿಮ್ಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಏನಂದ್ರೆ, ದೇವರ ವಾಕ್ಯವನ್ನ ಯಾರು ಮೀರ್ತಾರೋ ಅವರ ಮೇಲೆ ದೇವರು ಏನಾಗ್ತಾನೆ, ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ. ದೇವರ ಆಜ್ಞೆಗೆ ವಿಧಿನಾಗಿ ಯಾವನು ತಲೆ ಬಗ್ಸೋನೋ ದೇವರು ಅವನನ್ನು ಆಶೀರ್ವಾದ ಮಾಡೇ ಮಾಡ್ತಾನೆ ಅಂತೇಳಿ ಖಂಡಿತವಾಗಿ ಹೇಳ್ತಾ ಇದ್ದಾನೆ ದೇವರ ಮಕ್ಕಳೇ. ಇವತ್ತು ಅವ್ರ ಮಕ್ಕಳಿಗೆ ಇದೇ ಎಚ್ಚರಿಕೆ ಕೊಡ್ತಾ ಇದ್ದಾನೆ ಯಾಕೋಬನು. ಏನಂತ ಕೇಳ್ತಾ ಇದ್ದಾನೆ, ಮಗನೇ, ನಿನ್ನ ಮನಸ್ಸು ಏನಾಗಿದೆ? ಮೊದಲ ಮಗನಿಗೆ ನಿನ್ನ ಮನಸ್ಸು ನೀರಿನಂತಿದೆ, ನಿನ್ನ ಮನಸ್ಸನ್ನು ಚೇಂಜ್ ಮಾಡ್ಕೋ, ನಿನ್ನ ಮನಸ್ಸನ್ನು ಬಂಡೆಯ ಮೇಲೆ ಕಟ್ಟಿಕೋ, ದೇವರು ನಿನಗೆ ಆಶೀರ್ವಾದ ಕೊಡ್ತಾನೆ ಅಂತ ಹೇಳ್ತಾ ಇದ್ದಾನೆ. ಇಬ್ಬರು ಇನ್ನು ಅಣ್ಣ ತಮ್ಮಂದ್ರ ಮಕ್ಕಳಿಗೆ ಹೇಳ್ತಾ ಇದ್ದಾನೆ, ನೀವು ಲೇವಿಯ ಕೆಲಸವನ್ನು ಮಾಡಬೇಕಾಗಿರೋರು ನೀವು ಇವತ್ತು ಕತ್ತಿಯನ್ನು ಹಿಡಿದುಕೊಂಡು ಪಟ್ಟಣವನ್ನು ನಾಶ ಮಾಡಿದ್ದೀರಾ. ಅದನ್ನ ಬದಿಗಿಟ್ಟು ನೀವು ಏನು ಮಾಡ್ರಿ, ಸತ್ಯವಾದ ಬೈಬಲ್ ಅನ್ನು ಹಿಡಿದುಕೊಳ್ಳಿ, ಲೇವಿಯ ಕೆಲಸವನ್ನ ಮಾಡ್ರಿ, ದೇವರು ನಿಮಗೆ ಖಂಡಿತವಾಗಿ ಆಶೀರ್ವಾದ ಮಾಡ್ತಾನೆ ಅಂತ ದೇವರ ವಾಕ್ಯ ಹೇಳ್ತದೆ. ದೇವರ ಮಕ್ಕಳೇ, ಇವತ್ತು ನಿಮ್ಮ ಮಕ್ಕಳಿಗೆ ನೀವು ಯಾವ ರೀತಿ ಆಶೀರ್ವಾದ ಮಾಡ್ತಾ ಇದ್ದೀರಾ? ನಿನ್ನ ಮಕ್ಕಳಿಗೆ ನೀನು ಆಶೀರ್ವಾದ ಮಾಡಬೇಕಾದ್ರೆ ಅವನ ತಪ್ಪನ್ನು ಸರಿದಿದ್ದುಕೊಂಡು ನೀನು ನಡೆದ್ರೆ ದೇವರು ನಿನಗೆ ಆಶೀರ್ವಾದ ಮಾಡ್ತಾನೆ ಅಂತೇಳಿ ದೇವರ ಮಕ್ಕಳೇ, ನಿಮ್ಮ ಮಕ್ಕಳಿಗೆ ನೀವು ಬೋಧನೆ ಮಾಡಬೇಕಾಗಿದೆ. ದೇವರ ಮಕ್ಕಳೇ, ಅನೇಕರ ಜೀವಿತಗಳಲ್ಲಿ ಅನೇಕ ತಪ್ಪುಗಳಿದೆ. ಯಾರು ಪರಿಶುದ್ಧರಲ್ಲ, ಯಾರು ನೀತಿವಂತರಲ್ಲ ಅಂತ ಬೈಬಲ್ ಅಲ್ಲೇ ಬರೆದಿದೆ. ಆದ್ರೆ ದೇವರ ಮಕ್ಕಳೇ, ಅವನ ತಪ್ಪುಗಳನ್ನ ಅವರು ಅರಿತುಕೊಂಡು, ನಾನು ಪಾಪಿ ಸ್ವಾಮಿ, ನಾನು ಈ ವಾಕ್ಯಗಳನ್ನ ಕರ್ತನೆ ಅಪ್ಪ, ನೀನು ಆಜ್ಞೆಗಳನ್ನು ಕೈಗೊಂಡು ನಡೀಬೇಕು ಸ್ವಾಮಿ, ಅದಕ್ಕೆ ನಾನು ಕರ್ತನೆ ಶುದ್ಧನಾಗಬೇಕು ಅಂತ ಹೇಳಿ ಆ ವಾಕ್ಯವನ್ನ ಯಾರು ತಗೊಂಡು ತನ್ನ ಜೀವಿತವನ್ನು ತನ್ನ ಬಗ್ಸ್ಕೊಂಡು ದೇವರಿಗೆ ವಿಧಿಯನಾಗಿ ನಡೀತಾನ, ಅವನಿಗೆ ದೇವರ ಆಶೀರ್ವಾದ ಕೊಡ್ತಾರೆ. ಅವರು ಯೇಸು ಸ್ವಾಮಿಗೆ ಇಷ್ಟ ಆಗಿದೆ. ದೇವರ ಮಕ್ಕಳೇ, ಇಲ್ಲ ನನ್ನ ಪಾಪ ಮಾಡಿಲ್ಲ, ನನ್ನ ಮಕ್ಕಳು ಹಂಗಲ್ಲ, ನನ್ನ ಮಕ್ಕಳು ತುಂಬಾ ಪರಿಶುದ್ಧರು ಅಂತೇಳಿ ತನ್ನ ಮಕ್ಕಳ ಪಾಪ ಮಾಡಿದ್ರು ಸಮರ್ಥಿಸ್ಕೊಳ್ಳುವವರೆಗೆ ದೇವರ ವಾಕ್ಯ ಖಂಡಿತವಾಗಿ ಖಡ್ಗ ಬಂದೇ ಬರುತ್ತೆ. ದೇವರವರನ್ನು ಖಂಡಿತವಾಗಿ ಆಶೀರ್ವಾದ ಮಾಡಲ್ಲ. ಇವತ್ತು ಆಶೀರ್ವಾದ ಹೊಂದಿರ್ಬೋದು, ಇವತ್ತು ಸುಖವಾಗಿರ್ಬೋದು, ಇವತ್ತು ನಮ್ಮ ಹತ್ರ ಎಲ್ಲ ಇದೆ ಅಂತೇಳಿ ಸಮರ್ಥಿಸ್ಕೊಬಾರ್ದು. ನಮ್ಮ ಹತ್ರ ರಾಜಕೀಯ ವ್ಯಕ್ತಿಗಳಿದ್ದಾರೆ, ನಮ್ಮಲ್ಲಿ ಬಲವಿದೆ, ನಮ್ಮಲ್ಲಿ ದುಡ್ಡಿದೆ, ನಮ್ಮಲ್ಲಿ ಲಾಯರ್ ಇದ್ದಾರೆ, ಪ್ರಪಂಚವೇ ನಾವು ಹೇಳಿದ ತರ ಕೇಳುತ್ತೆ ಅಂತೇಳಿ ಭ್ರಮೆಯಲ್ಲಿ ಮಳಗಿರೋ ಈ ಪ್ರಜೆಗಳಿಗೆ ಹೇಳ್ತಾ ಇದ್ದೀನಿ, ದೇವರ ಮಕ್ಕಳೇ, ದೇವರು ಪರಿಶುದ್ಧನು, ದೇವರು ಎಲ್ಲದಕ್ಕಿಂತ ಶಕ್ತನಾಗಿದ್ದಾನೆ. ದೇವರ ಮಕ್ಕಳೇ, ಎಲ್ಲವನ್ನು ಕೊಟ್ಟಿರೋದು ದೇವರೇ.
ದೇವರೇ ಎಲ್ಲವನ್ನು ತೆಗೆಯಬಲ್ಲನು ದೇವರಾಗಿರ್ತಾನೆ. ನಮಗೆ ಇವತ್ತು ಆಶೀರ್ವಾದ ಬೇಕು. ನಾವು ಪರಿಶುದ್ಧರಾಗಿ ಮಕ್ಕಳು ನಮ್ಮ ಜೀವಿತದಲ್ಲಿ ನಡಿಬೇಕಾದ್ರೆ ದೇವರ ಆಜ್ಞೆಗಳನ್ನ ಕೈ ತೊಳಗಬೇಕು. ಇವತ್ತು ಯಾಕೋಬನು ತನ್ನ ಮಕ್ಕಳಿಗೆ ಏನ್ ಹೇಳ್ತಾ ಇದ್ದಾನಂದ್ರೆ, ತನ್ನ ಪಾಪದ ಕೆಲಸ ಕೃತ್ಯಗಳನ್ನ ಹೇಳಿ ಇದನ್ನ ಬಿಟ್ಟು ನೀವು ನಡೆದ್ರೆ ದೇವ್ರು ನಿಮ್ಮನ್ನ ಆಶೀರ್ವಾದ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾನೆ. ದೇವರ ಮಕ್ಕಳೇ, ಇಲ್ಲಿ ನಾವು ಅಷ್ಟೇ ಇವತ್ತು ಈ ಒಂದು ವಾಕ್ಯದ ಸಾರಾಂಶ ಏನಂದ್ರೆ, ದೇವರ ಮಕ್ಕಳೇ, ಇವತ್ತು ನಮ್ಮ ಜೀವಿತದಲ್ಲಿ ಏನೋ ಒಂದು ಕೊರತೆಗಳು, ಚಿಂತೆಗಳು ಇರ್ಬೋದು. ಆದ್ರೆ ದೇವರ ಮಕ್ಕಳೇ, ನಾವೇನು ಮಾಡ್ಬೇಕಂದ್ರೆ, ಹೇಗೆ ಈ ನಮ್ಮ ತಪ್ಪುಗಳನ್ನ ನಾವು ಗುರುತಿಸ್ಕೊಂಡು, ದೇವರೇ ಹೌದು ಸ್ವಾಮಿ, ನಮ್ಮಲ್ಲಿ ತಪ್ಪಿದೆ ಸ್ವಾಮಿ, ನಾವು ಸಮರ್ಥಿಸ್ಕೊಳ್ಳಲ್ಲ ಸ್ವಾಮಿ, ನಮ್ಮಲ್ಲಿ ತಪ್ಪಿದೆ ಸ್ವಾಮಿ, ನಾವು ಕರ್ತನೆ ಇಂಥ ತಪ್ಪು ಮಾಡಿರುವಾಗ ಸ್ವಾಮಿ, ಈ ನೀರಿನ ಮೇಲೆ ನಾವು ಮನೆ ಕಟ್ಟೋದು ಬೇಡ ಸ್ವಾಮಿ, ನಿನ್ನ ವಾಕ್ಯದ ಮೇಲೆ ನಾವು ಮನೆ ಕಟ್ಟಬೇಕು ಸ್ವಾಮಿ. ಲೇವಿ ಕೆಲಸ ಮಾಡಿರೋ ನಾನು ಸ್ವಾಮಿ ಕತ್ತಿ ಹಿಡಿಬಾರ್ದು ಸ್ವಾಮಿ, ಪಾಪದ ಕೆಲಸಗಳು ಮಾಡಬಾರ್ದು ಸ್ವಾಮಿ ಹೇಳಿ ತನ್ನ ಮನದಲ್ಲಿ ಮನಸ್ಸು ಮಾಡಿಕೊಂಡು ದೇವರ ಆಜ್ಞೆಗೆ ವಿಧೇಯರಾಗಿ ನಡೆಯೋರಿಗೆ ದೇವರ ಆಶೀರ್ವಾದ ಕೊಡ್ತಾರೆ. ದೇವರ ಮಕ್ಕಳೇ, ನಾವು ನಮ್ಮ ಮಕ್ಕಳಿಗೆ ಬೋಧನೆ ಮಾಡಬೇಕಾಗಿರೋದು ಇದೇ ತರ. ದೇವರ ಮಕ್ಕಳೇ, ನಮ್ಮ ಮಕ್ಕಳನ್ನ ನಾವು ಸಮರ್ಥಿಸ್ಕೊಳ್ಳೋದಲ್ಲ, ಪಾಪ ಮಾಡಿದಾಗ ಅವ್ರನ್ನ ದಂಡಿಸಬೇಕು, ಶಿಕ್ಷೆ ಮಾಡಬೇಕು. ದೇವರು ನೀನು ಇದನ್ನ ಬಿಟ್ಟರೆ ದೇವರು ನಿನಗೆ ಅಧಿಕವಾದ ಆಶೀರ್ವಾದ ಕೊಡ್ತಾನೆ ಅಂತ ಬೋಧನೆ ಮಾಡಬೇಕು. ದೇವರ ಮಕ್ಕಳೇ, ಯಾಕೆ ಈ ಯಾಕೋಬನು ತನ್ನ ಮಕ್ಕಳಿಗೆ ಮಾಡೋದನ್ನು ಅದೇ ತರ ನಾವು ಮಾಡಬೇಕು. ನಮ್ಮ ಜೀವಿತಗಳನ್ನು ಇವತ್ತು ಪರೀಕ್ಷೆ ಮಾಡ್ಕೋಣ. ದೇವರ ಮಕ್ಕಳೇ, ನಮ್ಮ ಜೀವಿತಗಳಲ್ಲಿ ಏನಾನ ಈ ತರ ಕರ್ತನೆ ಕೆಟ್ಟ ಕೆಲಸಗಳು, ಕೆಟ್ಟ ಕೃತ್ಯಗಳು ಸ್ವಾಮಿ ನಡೆದಿದ್ರೆ ಸ್ವಾಮಿ, ಅದನ್ನ ಜ್ಞಾಪಕ ಮಾಡ್ಕೊಳದೆ ಸ್ವಾಮಿ, ನಾವು ತೆಗ್ತಾ ಇದ್ದೀರಿ ಸ್ವಾಮಿ, ಅದನ್ನ ಇನ್ನು ಮುಂದೆ ಮಾಡದಂತೆ ಸ್ವಾಮಿ ನಮಗೆ ಇಟ್ಟಿರೋ ಆಶೀರ್ವಾದವನ್ನು ಕೊಡುತ್ತಾ ಯಾರು ಬೆಳೆದುಕೊಳ್ತೀರೋ ಈ ಮೆಸೇಜ್ ಕೇಳಿದವರು ಅವ್ರಿಗೆ ದೇವರು ಖಂಡಿತವಾಗಿ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ, ನಿಮ್ಮ ಮಕ್ಕಳ ಮೇಲೆ ದೇವರು ಖಂಡಿತವಾಗಿ ಆಶೀರ್ವಾದವನ್ನು ತೆಗೆದುಕೊಂಡು ಬರ್ತಾನೆ. ನೀವು ಕೂಡ ಯಾಕೋಬರನ್ನು ಹೇಗೆ ದೇವರು ಆಶೀರ್ವಾದ ಮಾಡಿದ್ರು ಅದೇ ತರ ನಮ್ಮನ್ನು ಕೂಡ ದೇವರು ಏನ್ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತೇಳಿ ಈ ಚಿಕ್ಕ ಒಂದು ಸಂದೇಶವನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಣೆ ಮಾಡಿದ್ರೆ ಎಲ್ಲ ನನ್ನ ಸಹೋದರ ಸಹೋದರಿಗಳಿಗೂ ಪ್ರೀತಿಯ ವಂದನೆಗಳನ್ನು ಅರ್ಪಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಮುಗಿಸ್ತಾ ಇದ್ದೀನಿ. Praise the Lord. Amen.